ಕ್ರಿಸ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ಇಪ್ಪತ್ತೆಂಟನೆಯ ಭಾನುವಾರದಂದು ನಾವು ವಿಶ್ವಾಸಭರಿತ ಹೃದಯಗಳು, ಸ್ವಸ್ಥಪಡಿಸುವ ಕೈಗಳು ಎಂಬ ವಿಷಯವ ಕುರಿತು ಧ್ಯಾನಿಸೋಣ. ಇಂದು ದೇವರ ವಾಕ್ಯವು ನಮಗೆ ಮೂರು ದೈವಿಕ ಅನುಭವಗಳ ಕ್ಷಣಗಳನ್ನು ಪ್ರಸ್ತುತಪಡಿಸುತ್ತದೆ. ಜೋರ್ದಾನ್ ನದಿಯಲ್ಲಿ ಶುದ್ಧನಾದ ಕುಷ್ಠರೋಗಿ ನಾಮನ್, ಶುಭ ಸಂದೇಶದ ನಿಮಿತ್ತ ಬಂಧಿಸಲ್ಪಟ್ಟ ಪ್ರೇಷಿತ ಪೌಲ ಮತ್ತು ಕೃತಜ್ಞತೆಯಿಂದ ಹಿಂದಿರುಗಿದ ಸಮಾರ್ಯದವನು. ಈ ಪ್ರತಿಯೊಂದು ಸನ್ನಿವೇಶದಲ್ಲಿ ನಾವು ನೋಡುವುದು ತೆರೆದಿರುವ ವಿಶ್ವಾಸಾರ್ಹ ಹೃದಯ ಮತ್ತು ಸ್ವಸ್ಥತೆಯನ್ನು ಸ್ವೀಕರಿಸುವ ಕೈಗಳು. ಇಲ್ಲಿ ನಮಗೆ ದೇವರ ಅನುಭವ ಸಿಗುವುದು ನಮ್ಮ ಶಕ್ತಿಯಿಂದಲ್ಲ, ಬದಲಾಗಿ ನಾವು ದೇವರಿಗೆ ನಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸಿದಾಗ. ಅಂದರೆ ದೈವ ಕರುಣೆಯು ನಮ್ಮನ್ನು ಸಂಪೂರ್ಣವಾಗಿ ರೂಪಾಂತರಗೊಳಿಸುತ್ತದೆ. ಇಲ್ಲಿ ಕೃತಜ್ಞತೆಯ ಸ್ವಭಾವವು ರಕ್ಷಣೆಯ ಪ್ರಭಾವವಾಗಿರುತ್ತದೆ. ಒಬ್ಬ ನಿಪುಣ ಕುಂಬಾರನೊಬ್ಬ ಸುಂದರವಾದ ಮಣ್ಣಿನ ಮಡಿಕೆಯನ್ನು ತಯಾರಿಸಿದನು. ಒಂದು ದಿನ ಆಕಸ್ಮಿಕವಾಗಿ ಅದು ಆತನ ಕೈಯಿಂದ ಜಾರಿ ಬಿದ್ದು ಒಡೆದು ಹೋಯಿತು. ಅದನ್ನು ಬಿಸಾಡದೆ ಆತ ನಿಧಾನವಾಗಿ ಎಲ್ಲ ತುಂಡುಗಳನ್ನು ಕೂಡಿಸಿ ಅವುಗಳನ್ನು ಬಂಗಾರದ ಬಣ್ಣಿನಲ್ಲಿರುವ ಅಂಟಿನ ಲೇಪನ ಮಾಡಿ ಸೇರಿಸಿ ಹೊಸದಾಗಿ ಮಿನುಗುವಂತೆ ಮಾಡಿದನು. ನೋಡಿದವರು ಅದು ಹೇಗೆ ಸಾಧ್ಯವಾಯಿತು ಎಂದು ಕೇಳಿದಾಗ ಆತ ಹೇಳಿದ್ದು, ಅದರ ಬಿರುಕೆ ಅದಕ್ಕೆ ಹೊಸ ರೂಪವನ್ನು ನೀಡಿದೆ. ನಮ್ಮ ಜೀವನವೂ ಹಾಗೆಯೇ. ದೇವರು ನಮ್ಮ ಗಾಯಗಳನ್ನು ಕಡೆಗಣಿಸುವುದಿಲ್ಲ. ತನ್ನ ದಿವ್ಯ ಸ್ಪರ್ಶದಿಂದ ಅವುಗಳನ್ನು ಸ್ವಸ್ಥಪಡಿಸಿ ಹೊಸ ಸೌಂದರ್ಯವನ್ನು ನೀಡುತ್ತಾನೆ. ಹೀಗೆ ದೇವರು ನಾವು ವಿಶ್ವಾಸಭರಿತ ಹೃದಯಗಳು, ಸ್ವಸ್ಥಪಡಿಸುವ ಕೈಗಳು ಆಗುವಂತೆ ಮರುರೂಪಿಸುತ್ತಾನೆ. ನಾಮಾನನ ವಿಧೇಯತೆ ಮತ್ತು ಪರಿವರ್ತನೆ. ಅರಮೀಯನ ಸೇನಾಧಿಪತಿ ನಾಮನ್ ಶಕ್ತಿಶಾಲಿ ಮತ್ತು ಗೌರವನೀಯನಾಗಿದ್ದರೂ ಕುಷ್ಠರೋಗದಿಂದ ಬಳಲುತ್ತಿದ್ದನು. ಇಸ್ರೇಲಿನ ಪ್ರವಾದಿ ಎಲೀಷನ ಬಗ್ಗೆ ಒಬ್ಬ ದಾಸಿ ಹೇಳಿದ ಮಾತಿನ ಮೂಲಕ ಅವನು ಗುಣಹೊಂದುವ ನಿರೀಕ್ಷೆಯನ್ನು ಕಂಡನು. ಎಲೀಷನು ಅದ್ಭುತ ಕಾರ್ಯವೊಂದನ್ನು ಮಾಡುವನೆಂದು ನಾಮನ್ ಭಾವಿಸಿದ್ದನು. ಆದರೆ ಪ್ರವಾದಿಯು ಸರಳವಾಗಿ ಜೋರ್ದನ್ ನದಿಯಲ್ಲಿ ಏಳು ಬಾರಿ ಸ್ನಾನ ಮಾಡು ಎಂದನು. ಈ ಉಪದೇಶ ನಾಮನ್ಗೆ ಹಿಡಿಸಲಿಲ್ಲ. ಆದರೂ ವಿಧೇಯತೆಯಿಂದ ಕೈಗೊಂಡಾಗ ಅವನ ಚರ್ಮವು ಮಗುವಿನ ಚರ್ಮದಂಥ ಸ್ಥಿತಿಯನ್ನು ಪಡೆಯಿತು. ಆತನಿಗೆ ಜೋರ್ದಾನ್ ನದಿಯು ದೈವಿಕ ಕೃಪೆಯ ಮಾರ್ಗವಾಯಿತು. ಏಳು ಬಾರಿ ಮುಳುಗುವುದು ಪೂರ್ಣ ಶರಣಾಗತಿಯ ಸಂಕೇತವಾಗಿ ದೇವರ ಇಚ್ಛೆಗೆ ಸಂಪೂರ್ಣ ವಿಧೇಯತೆಯ ಅರ್ಥವನ್ನು ಸೂಚಿಸುತ್ತದೆ. ನಾಮಾನ್ನ ಸ್ವಸ್ಥತೆ ಕೇವಲ ದೇಹಕ್ಕೆ ಸೀಮಿತವಾಗಿರದೆ ಆತ್ಮದ ಪರಿವರ್ತನೆಯಾಗಿತ್ತು. ಅವನು ಎಲೀಷನ ಬಳಿಗೆ ಹಿಂದಿರುಗಿ ಇಸ್ರೇಲಿನ ದೇವರನ್ನು ಹೊರತುಪಡಿಸಿ ಭೂಮಿಯಲ್ಲೆಲ್ಲಿ ದೇವರಿಲ್ಲ ಎಂದು ಘೋಷಿಸಿದನು. ನಾವು ಗಮನಿಸುವಂತೆ ಕೊಡಲಿರುವ ಉಡುಗೊರೆಗಳನ್ನು ಎಲೀಷನು ನಿರಾಕರಿಸಿದನು. ಏಕೆಂದರೆ ದೇವರ ಕೃಪೆ ವ್ಯವಹಾರ ಅಲ್ಲ, ಅದು ಪ್ರೀತಿ ಎಂಬ ಉಚಿತ ದಾನ.
ಸರ್ವೇಶ್ವರನಿಗೆ ಯಜ್ಞಪೀಠ ನಿರ್ಮಿಸಲು ಎರಡು ಕತ್ತೆಗಳು ಹೊರುವಷ್ಟು ಮಣ್ಣನ್ನು ಕೇಳಿದ ನಾಮಾನ್ನ ವಿನಂತಿ ಅವನ ಹೊಸ ನಂಬಿಕೆಯನ್ನು ತೋರಿಸುತ್ತದೆ. ಇದು ಎಲ್ಲೆಡೆ ಜೀವಂತ ದೇವರನ್ನು ಆರಾಧಿಸುವ ಇಚ್ಛೆ. ಅವನ ಸ್ವಸ್ಥತೆ ಕೇವಲ ಆರೋಗ್ಯಕ್ಕೆ ಸೀಮಿತವಾಗದೆ ಅವನನ್ನು ಪವಿತ್ರತೆಗೆ ಕರೆದೊಯ್ಯುತ್ತದೆ. ಪೌಲನ ಬಂಧನ ಮತ್ತು ದೇವರ ಮುಕ್ತತೆ. ರೋಮಿನ ಕಾರಾಗೃಹದಿಂದ ಪೌಲನು ತನ್ನ ಶಿಷ್ಯ ತಿಮೋಥೆಗೆ ಬರೆಯುತ್ತಾನೆ. ಅವನ ದೇಹವು ಬಂಧಿತವಾಗಿತ್ತು, ಆದರೆ ಅವನ ಆತ್ಮ ಮುಕ್ತವಾಗಿತ್ತು. ದೇವರ ವಾಕ್ಯವನ್ನು ಯಾರೂ ಬಂಧಿಸಲಾರರು ಎಂದು ಪೌಲನು ಘೋಷಿಸುತ್ತಾನೆ. ಶುಭ ಸಂದೇಶವು ಒಂದು ಬಾರಿ ಪ್ರಸಾರವಾದರೆ ಅದನ್ನು ಗೋಡೆಗಳು, ಶೃಂಖಲೆಗಳು ತಡೆಯಲಾರವು. ಕ್ರಿಸ್ತನಿಗಾಗಿ ಅಪರಾಧಿಯಂತೆ ನರಳುತ್ತಿದ್ದ ಪೌಲನು ತನ್ನ ನೋವನ್ನು ಇತರರ ರಕ್ಷಣೆಗಾಗಿ ಕ್ರಿಸ್ತನ ಯಾತನೆಯಲ್ಲಿ ಪಾಲ್ಗೊಳ್ಳುವಂತೆಯೇ ಸ್ವೀಕರಿಸಿದನು. ತಿಮೋತೆಗೆ ಹೇಳುವ ಸಂದೇಶವು ತಾಳ್ಮೆಯ ಕರೆಯಾಗಿದೆ. ನಾವು ಕ್ರಿಸ್ತನೊಂದಿಗೆ ಸಾಯುವುದಾರಾದರೆ ಆತನೊಡನೆ ಜೀವಿಸುತ್ತೇವೆ. ನಾವು ಸೈರಣೆಯುಳ್ಳವರಾದರೆ ಆತನೊಡನೆ ರಾಜ್ಯವಾಳುತ್ತೇವೆ. ಪೌಲನ ವಿಶ್ವಾಸದ ಆಧಾರ ಈ ಸತ್ಯದ ನಿಲುವು. ಮಾನವರಾದ ನಾವು ದೇವರ ನಿರಾ ನಿರಾಕರಿಸಿದರೂ, ನಾವು ವಿಶ್ವಾಸಭ್ರಷ್ಟರಾದರೂ ದೇವರು ಶಾಶ್ವತ ವಿಶ್ವಾಸಪಾತ್ರನಾತ. ಕಾರಣ, ದೈವಿಕ ಸ್ವಭಾವವು ಎಂದಿಗೂ ತನ್ನ ವಿರುದ್ಧವಾಗಿ ವರ್ತಿಸಲಾರದು. ಇದರ ಪ್ರಭಾವ ಪೌಲನ ಬಂಧಿತ ಕೈಗಳು ಗುಣಪಡಿಸುವ ಕೈಗಳಾದವು. ಅವನ ಅಚಲ ನಂಬಿಕೆಯ ಸಾಕ್ಷಿಯ ಸೇವೆ ಹೃದಯಗಳನ್ನು ಸ್ಪರ್ಶಿಸಿತು. ಸುವಾರ್ತೆಯ ಶಕ್ತಿ ನೋವನ್ನು ಬಳಸಿಕೊಂಡು ಅದು ಸೈರಣೆಗೆ ಸಾಕ್ಷಿಯು ಮತ್ತು ಸ್ವಸ್ಥತೆಗೆ ಮಾರ್ಗವಾಗುವಂತೆ ಮಾಡುತ್ತದೆ. ಕೃತಜ್ಞತೆಯ ಸ್ವಭಾವ, ರಕ್ಷಣೆಯ ಪ್ರಭಾವ. ಯೇಸು ಸಮಾರಿಯ ಮತ್ತು ಗಲಿಲೇಯದ ಗಡಿಯಲ್ಲಿ ಹಾದು ಹೋಗುತ್ತಿದ್ದಾಗ ಹತ್ತು ಕುಷ್ಠರೋಗಿಗಳು ದೂರದಿಂದ ಕೂಗಿ, ಯೇಸುವೇ, ಗುರುವೇ, ನಮ್ಮ ಮೇಲೆ ಕರುಣೆಯಿಡಿ ಎಂದು ಬೇಡಿಕೊಂಡರು. ಅವರು ಯೇಸುವಿನ ಆದೇಶದಂತೆ ಯಾಜಕರ ಬಳಿಗೆ ಹೋಗುತ್ತಿದ್ದಾಗಲೇ ಗುಣ ಹೊಂದಿದರು. ಆದರೆ ಅವರಲ್ಲಿ ಒಬ್ಬನೇ, ಸಮಾರ್ಯದವನೊಬ್ಬನೇ ಹಿಂದಿರುಗಿ ಧನ್ಯವಾದ ಸಲ್ಲಿಸಿದನು. ಅವನ ಕೃತಜ್ಞತೆ ಅವನನ್ನು ಇತರರಿಂದ ವಿಭಿನ್ನಗೊಳಿಸಿತು. ಇತರರು ಶಾರೀರಿಕವಾಗಿ ಗುಣಪಟ್ಟರು, ಆದರೆ ಇವನು ಆತ್ಮಿಕವಾಗಿ ರಕ್ಷಿಸಲ್ಪಟ್ಟನು. ಲೂಕನು ಈ ಘಟನೆಯನ್ನು ಎರಡು ಪ್ರದೇಶಗಳ ಗಡಿಯಲ್ಲಿ ನಡೆದದ್ದು ಎಂದು ಉಲ್ಲೇಖಿಸುತ್ತಾನೆ. ಅದು ವಿಭಜನೆ ಮತ್ತು ಹೊರಹಾಕಲ್ಪಟ್ಟ ಸ್ಥಳದ ಸಂಕೇತ. ಯೇಸು ಆ ಗಡಿಯನ್ನು ದಾಟಿ ಶುದ್ಧ ಮತ್ತು ಅಶುದ್ಧ, ಒಳಗಿನವರು ಮತ್ತು ಹೊರಗಿನವರು ಎಂಬ ಭೇದಭಾವದ ಅಂತರವನ್ನು ಅಳಿಸಿದನು. ಸಮಾರ್ಯದವನ ಹಿಂದಿರುಗುವಿಕೆ ನಂಬಿಕೆಯ ಸಂಕೇತವಾಗಿದೆ. ಅದು ಸ್ವಸ್ಥತೆಯ ಮೂಲವಾಗಿರುವ ದೇವರನ್ನು ಗುರುತಿಸುವ ನಂಬಿಕೆ. ಯೇಸುವಿನ ಪಾದಗಳ ಬಳಿ ಬಿದ್ದು ಆರಾಧಿಸಿದ ಅವನಿಗೆ ಯೇಸು ಹೇಳಿದ್ದು, ಎದ್ದು ಹೋಗು, ನಿನ್ನ ವಿಶ್ವಾಸವೇ ನಿನ್ನನ್ನು ಸ್ವಸ್ಥಪಡಿಸಿದೆ. ಇಲ್ಲಿ ಅವನ ನಂಬಿಕೆ ಶಕ್ತಿಯ ಮೆಚ್ಚುಗೆಯಲ್ಲ, ಆದರೆ ಪ್ರೀತಿಯ ಅರಿವಾಗಿತ್ತು. ಕೃತಜ್ಞತೆ ವಿಶ್ವಾಸವನ್ನು ಪೂರ್ಣಗೊಳಿಸುತ್ತದೆ, ಅದ್ಭುತ ಗಳಿಗೆಯನ್ನು ಸಂಬಂಧವನ್ನಾಗಿ ಪರಿವರ್ತಿಸುತ್ತದೆ.
ಪ್ರಿಯರೇ, ನಾಮಾನ್ನ ವಿಧೇಯತೆ, ಪೌಲನ ತಾಳ್ಮೆ ಮತ್ತು ಸಮಾರ್ಯದವನ ಕೃತಜ್ಞತೆಯ ಭಾವ ಈ ಮೂರು ಕೂಡಿಕೊಂಡು ವಿಶ್ವಾಸದ ಪದರನ್ನು ಬಿಚ್ಚಿಡುತ್ತವೆ. ಅದು ನಂಬಿಕೆ, ತಾಳ್ಮೆ ಮತ್ತು ಧನ್ಯತೆ. ದೇವರ ವಾಕ್ಯಕ್ಕೆ ಶರಣರಾದಾಗ, ಸಂಕಟದಲ್ಲಿ ಸೈರಣೆ ಇಂದಿದ್ದಾಗ, ಕರುಣೆ ಧನ್ಯ ಕರುಣೆಗೆ ಧನ್ಯವಾದ ಸಲ್ಲಿಸಿದಾಗ ನಾವು ರಕ್ಷಣೆಯ ಸಂಪೂರ್ಣತೆಯನ್ನು ಅನುಭವಿಸುತ್ತವೆ. ನಮ್ಮ ವಿಶ್ವಾಸ ಅರ್ಹ ಹೃದಯಗಳು ದೇವರ ಸ್ವಸ್ಥಪಡಿಸುವ ಕೈಗಳಾಗುವಂತೆ ಮಾರ್ಪಡುತ್ತವೆ. ದೇವರ ಕೃಪೆ ಒಡೆದದ್ದನ್ನು ಪುನಃ ನಿರ್ಮಿಸುತ್ತದೆ, ದುರ್ಬಲವಾದದನ್ನು ಬಲಪಡಿಸುತ್ತದೆ, ಸಾಮಾನ್ಯವಾದದನ್ನು ಪವಿತ್ರಗೊಳಿಸುತ್ತದೆ. ಒಡೆದು ಹೋಗಿದ್ದುದನ್ನು ಸೌಂದರ್ಯದ ಮಡಿಕೆಯಾಗಿ ಪರಿವರ್ತಿಸಿದ ಕುಂಬಾರನಂತೆ ದೇವರು ನಮ್ಮ ಗಾಯಗಳನ್ನು ತನ್ನ ಪ್ರೀತಿಯ ಸಾಕ್ಷಿಗಳನ್ನಾಗಿ ಮಾಡುತ್ತಾನೆ. ಆದ್ದರಿಂದ ನಾವು ಕೃತಜ್ಞತಾ ವಿಶ್ವಾಸಿಗಳಾಗಿ ಜೀವಿಸೋಣ. ದೇವರು ಶುದ್ಧಗೊಳಿಸುವವನು, ಸ್ವಸ್ಥತಾ ಪಡಿಸುವವನು, ರಕ್ಷಿಸುವವನು ಎಂದು ನಮ್ಮ ಜೀವನದಿಂದ ಸಾರೋಣ. ನಮ್ಮ ಇಂದಿನ ದಿನಗಳಲ್ಲಿ ನಾವು ಎಲ್ಲರೂ ವಿಶ್ವಾಸಭರಿತ ಹೃದಯಗಳು, ಸ್ವಸ್ಥಪಡಿಸುವ ಕೈಗಳು ಆಗಿರೋಣ. ಆತ್ಮೀಯ ಸಹೋದರ ಸಹೋದರಿಯರೇ, ಈ ಚಿಂತನೆಗಳೊಂದಿಗೆ ನಾವು ಈ ಭಾನುವಾರವನ್ನು ಸಂಭ್ರಮಿಸುವ ಮತ್ತು ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.